ಯಲಹಂಕ ವಿಧಾನಸಭಾ ಕ್ಷೇತ್ರದ ಅರಕೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಶಾನುಭೋಗನಹಳ್ಳಿ ಗ್ರಾಮದ ಶ್ರೀಮತಿ ಶಾಂತಮ್ಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅರಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಇಪ್ಪತ್ತೆರಡು ಮಂದಿ ಸದಸ್ಯರಿದ್ದು, ಅಧ್ಯಕ್ಷರ ಆಯ್ಕೆಗಾಗಿ ನಡೆದಂತಹ ಚುನಾವಣಾ ಪ್ರಕ್ರಿಯೆಯಲ್ಲಿ ಶ್ರೀಮತಿ ಶಾಂತಮ್ಮರವರು ಸರ್ವ ಸದಸ್ಯರ ಬೆಂಬಲದೊಂದಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರನ್ನ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಅಭಿನಂದಿಸಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಹಿರಿಯ ಮುಖಂಡರಾದ ದಿಬ್ಬೂರು ಜಯಣ್ಣ, ಎಸ್ಎನ್ ರಾಜಣ್ಣ, ಸತೀಶ್ ಕಡತನಮಲೆ, ಮುನಿದಾಸಪ್ಪ, ಚೊಕ್ಕನಹಳ್ಳಿ ನಾಗೇಶ್, ಭರತ್, ಸಿಎಲ್ಎನ್ ಗೌಡ, ಈಶ್ವರಾಚಾರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಇ ಪವನ್ ಕುಮಾರ್, ಸದಸ್ಯರುಗಳಾದ ಕೆಆರ್ ತಿಮ್ಮೇಗೌಡ, ಬಿಸಿ ಶಶಿಕುಮಾರ್, ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬು, ಲಕ್ಷ್ಮೀನಾರಾಯಣಗೌಡ, ಮುನಿ ಲಕ್ಷ್ಮಮ್ಮ, ಪರಶುರಾಮ್, ಆಂಜಿನಮ್ಮ ಚೌಡಪ್ಪ, ಕೆಎಂ ಅರಸೇಗೌಡ, ಶಿಲ್ಪಾ ರಾಜಣ್ಣ, ಭಾಗ್ಯಮ್ಮ, ಈಶ್ವರಾಚಾರ್, ಮಂಜುನಾಥ್, ಮಂಜುಳಾ ಸುರೇಶ್, ಮುನಿ ಲಕ್ಷ್ಮಮ್ಮ, ಪದ್ಮ ಮುನಿಕೃಷ್ಣಪ್ಪ, ರಾಮ ಯಲ್ಲಪ್ಪ, ಚೆನ್ನಮ್ಮ, ಪ್ರಕಾಶ್, ಗಾಯತ್ರಿ, ಚಿಕ್ಕ ಮುನಿಯಪ್ಪ, ಪಿಡಿಒ ತಿಮ್ಮಯ್ಯ ರವರು, ಕಾರ್ಯದರ್ಶಿ ಉಸ್ಮಾನ್ ರವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ನಮ್ಮ ಅಕ್ಕ ಶಾಂತಕ್ಕ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಯಾಕೆಂದರೆ ಪಂಚಾಯಿತಿ ಅಧ್ಯಕ್ಷರಾಗೋದು ಅಷ್ಟು ಸುಲಭನೂ ಅಲ್ಲ ಮತ್ತು ಅದು ಒಂದು ರೀತಿ ಪೂರ್ವಜನ್ಮದ ಪುಣ್ಯ, ನಾವು ಇಡೀ ಪಂಚಾಯತಿಗೆ ಅಧ್ಯಕ್ಷರಾಗ್ತಕ್ಕಂಥದ್ದು. ಬಹುಶಃ ಮದುವೆ ಆಗಿ ಊರಿಗೆ ಬಂದಮೇಲೆ ನಾನು ಮೆಂಬರು ಪ ಅಧ್ಯಕ್ಷ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇವತ್ತು ಇವರ ಮನೆ ಈ ಅಮ್ಮ ಬಂದಮೇಲೆ ಅವ್ರ ಮನೆಯೂ ಚೆನ್ನಾಗಾಗಿದೆ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಕೂಡ ಚೆನ್ನಾಗವ್ರೆ. ಮತ್ತು ಇವರ ಒಂದು ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತಿ ಕೂಡ ಚೆನ್ನಾಗಿ ಅಭಿವೃದ್ಧಿ ಆಗಲಿ. ಈ ಅರಕೇರಿ ಪಂಚಾಯತಿ ವಿಶೇಷತೆ ಏನು ಅಂತಂದರೆ, ಒಂದು ಕುಟುಂಬದ ಸದಸ್ಯರ ರೀತಿಯಲ್ಲಿ ಪಂಚಾಯತಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾರೂ ಅಧಿಕಾರಕ್ಕೋಸ್ಕರ ಒಂದು ದಿನ ಕೂಡ ಅಂಟ್ಕೊಂಡವ್ರೇನೂ ಇಲ್ಲ. ಯಾವುದೋ ಸಂದರ್ಭದಲ್ಲಿ ಬಂದಾಗ ನಮಗೆ ಬೇಡ ಅಧಿಕಾರ ಅಂತ ಹೇಳಿದಾಗ ಕ್ಷಣದಲ್ಲಿ ರಾಜೀನಾಮೆಯನ್ನು ಕೊಟ್ಟು ಬೇರೆಯವ್ರಿಗೆ ಅವಕಾಶ ಕೊಟ್ಟರು ಅಂತ ಒಂದು ಏಕೈಕ ಪಂಚಾಯತಿ. ಮತ್ತು ಅಭಿವೃದ್ಧಿಯಲ್ಲಿ ಕೂಡ ಒಂದು ರೀತಿ ಹೊಸ ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಸೊ ತಿಮ್ಮೇಗೌಡರಿಂದ ಶುರುವಾದಂಥ ಪಂಚಾಯತಿ ಅಧ್ಯಕ್ಷತೆ ಈಗ ಶಾಂತಕ್ಕ ಅವರು ಕ ಅವರು ದಡ ಮುಟ್ಟಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಸೊ ನಾನು ಖಂಡಿತವಾಗಿ ಅವ್ರ ಜೊತೆಯಲ್ಲಿ ಇದ್ಕೊಂಡು ಒಬ್ಬ ಹಿರಿಯರು ಮತ್ತು ನಮ್ಮ ಹೆಣ್ಮಗಳು, ಸೊ ಅವರಿಗೆ ಹೆಸರು ಬರೋ ರೀತಿಯಲ್ಲಿ ನನ್ನ ಕಡೆಯಿಂದ ಏನೇನು ಸಹಕಾರ ಕೊಡಬೇಕೋ ಆ ಪಂಚಾಯತಿಯಲ್ಲಿ ಖಂಡಿತವಾಗೂ ನಾನು ಕೊಡ್ತೀನಿ. ಒಳ್ಳೆಯದಾಗಲಿ ಅವ್ರಿಗೆ.